ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಇವತ್ತು ಮಧ್ಯಾಹ್ನದಿಂದ ನನ್ನ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ವೆಜಿಟೇಬಲ್ ಎಲ್ಲ ತರಬೇಕಿತ್ತು, ಹಾಗಾಗಿ ಎಲ್ಲವನ್ನು ತಂದು ಸ್ಟಾಕ್ ಮಾಡಿ ಇಟ್ಕೊಳ್ಳೋಣ ಅಂಥೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೇನು ಆಲ್ಮೋಸ್ಟ್ ಅವರೆಕಾಯಿ ಸೀಸನ್ ಸಹ ಮುಗ್ದೋಯ್ತು. ಹಾಗೆಯೇ ಒಂದು ಸ್ವಲ್ಪ ಅವರೆಕಾಯಿ ಸಿಕ್ಕಿತ್ತು. ಸೊ ಇವಾಗ ಮಧ್ಯಾಹ್ನ ಟೈಮು ನಾವು ಸಾಮಾನ್ಯವಾಗಿ ಅವರೆಕಾಯಿನ ಯೂಸ್ ಮಾಡಿಕೊಂಡು ಉಪ್ಪು ಸಾಂಬಾರು ಮಾಡ್ತೀವಿ, ಅದ್ರ ಜೊತೆ ಖಾರವನ್ನು ಯೂಸ್ ಮಾಡ್ತೀವಲ್ಲ. ಸೊ ಇವತ್ತು ನಾನು ಅವರೆಕಾಯಿ ಉಪ್ಪು ಸಾಂಬಾರಲ್ಲಿ ಒಂದು ಕೈಗೊಜ್ಜನ್ನು ಮಾಡೋಣ ಅಂತ ಅಂದ್ಕೊಂಡೆ. ರೆಸಿಪಿ ತುಂಬಾ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ವೀಕ್ಲಿ ಒನ್ ಟೈಮು ತರಕಾರಿಗಳನ್ನು ತಂದು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಒಂದು ವೀಕ್ ತಂದಿದಂತಹ ತರಕಾರಿಗಳನ್ನು ಮತ್ತೊಂದು ವೀಕ್ ತರೋದಕ್ಕೆ ಹೋಗಲ್ಲ. ಸ್ವಲ್ಪ ಇವಾಗ ಕ್ಯಾರೆಟು, ಬೀನ್ಸು ಈ ಥರದ್ದೆಲ್ಲ ನಮ್ಮ ಡೈಲಿ ಯೂಸ್ಗೆ ಬೇಕೇ ಬೇಕಿರುತ್ತೆ. ಆ ಥರ ತರಕಾರಿಗಳನ್ನು ನಾನು ರೆಗ್ಯುಲರಾಗಿ ತಗೊಳ್ತೀನಿ. ಕೆಲವೊಂದು ಡಿಫ್ರೆಂಟ್ ಈ ಗೆಡ್ಡೆಗಳ ಥರ ಬರುತ್ತಲ್ಲ, ಆ ಥರದ್ದೆಲ್ಲನೂ ಸಹ ಒಂದೊಂದು ಟೈಮ್ಗೆ ಇವಾಗ ನಾನು ಒಂದು ವೀಕ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಈ ವೀಕಲ್ಲಿ ಏನೇನು ಮಾಡೋಣ ಅಂತೇಳಿ. ಅದು ಇಲ್ಲ ಅಂತೇಳಿದ್ರೆ ನಮಗೆ ಆ ಸೀಸನ್ಗೆ ಏನಾದರೂ ಒಂದು ತರಕಾರಿಗಳು ಚೆನ್ನಾಗಿ ಸಿಗ್ತಾಯಿದೆ ಅಂತೇಳಿದ್ರೆ ಆ ರೀತಿ ತರಕಾರಿಗಳನ್ನು ತಂದು ಸ್ಟೋರ್ ಮಾಡಿಕೊಂಡು ಆ ವೀಕ್ ಪೂರ್ತಿ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ಇವಾಗ ಮೇಯ್ನ್ ತರಕಾರಿಗಳು ಏನೇನಿರುತ್ತೋ ಅದಷ್ಟನ್ನು ಮಾತ್ರ ಯಾವಾಗಲೂ ತಗೊಂಡು ಬರ್ತಾ ಇರ್ತೀನಿ. ಅದ್ರ ಜೊತೆ ಬೇರೆ ಬೇರೆ ಯಾವ ಸೀಸನ್ ತರಕಾರಿಗಳಿರುತ್ತೋ ಆ ಥರ ತಗೊಂಡು ಬರ್ತೀನಿ. ಮತ್ತು ಇದೆಲ್ಲ ಸ್ವಲ್ಪ ಬೇರೆ ಬೇರೆ ಕಡೆ ಸ್ಟೋರ್ ಮಾಡಬೇಕಾಗಿರೋದನ್ನೆಲ್ಲ ಬೇರೆ ಮಾಡ್ತೀನಿ. ಈ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ತರಕಾರಿಗಳನ್ನು ಈ ಸ್ಟೋರೇಜಲ್ಲೇ ಹಾಕ್ಬಿಡ್ತೀನಿ. ಒಂದು ವೀಕ್ಗೆ ಬೇಕಾಗಿರ್ತಕ್ಕಂಥ ಫುಲ್ಲು ತರಕಾರಿಗಳು, ಸೊಪ್ಪುಗಳು ಏನಿರುತ್ತೋ ಎಲ್ಲವನ್ನು ಬಿಡಿಸಿ ಇಟ್ಕೊಂಡ್ಬಿಟ್ರೆ ಇವಾಗ ಬೆಳಗ್ಗೆ ಎದ್ದು ಬ್ಯುಸಿ ಟೈಮಲ್ಲಿ ಅಡುಗೆಗಳನ್ನು ಪ್ರಿಪೇರ್ ಮಾಡ್ತಾ ಇರ್ತೀವಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಬಿಡಿಸ್ಕೊಂಡು ಕೂತ್ಕೋಬೇಕು ಅನ್ನೋಂಥದ್ದು ಏನೂ ಇರಲ್ಲ. ಹಾಗಾಗಿ ಏನು ಮಾಡ್ತೀನಿ, ಒಂದು ವೀಕ್ದು ಏನೇನಿದೆ ಪ್ರತಿಯೊಂದನ್ನು ಸಹ ನಾನು ಕಂಪ್ಲೀಟಾಗಿ ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ತುಂಬಾ ತಂದು ಇಟ್ಕೊಳ್ಳೋದಿಲ್ಲ, ಈ ರೀತಿಯಾಗಿ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಇದಾದ ನಂತರ ಇವಾಗ ನಾನು ಅಡುಗೆಗೆ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಬಿಡಿಸಿ ಇಟ್ಕೊಂಡಿದ್ದಂತಹ ಅವರೆಕಾಳುಗಳನ್ನೆಲ್ಲನೂ ಸಹ ಒಂದು ಟೈಮ್ ತೊಳೆದ್ಬಿಟ್ಟು ಅದನ್ನು ಒಂದು 2-3 ವಿಷಲ್ ಬರೋದಕ್ಕೆ ಬಿಡ್ತೀನಿ. ಅದರ ಜೊತೆನೇ ನಾನಿಲ್ಲಿ ಒಂದೆರಡು ಬದನೆಕಾಯಿಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬದನೆಕಾಯಿ ಜೊತೆ ಒಂದೇ ಒಂದು ಟೊಮೊಟೊವನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಸಿಮೆಣಸಿಕಾಯಿಗಳನ್ನು ಸಹ ಅದ್ರ ಜೊತೆನೇ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ನಾನಿಲ್ಲೊಂದು 8 ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಜನ ಸ್ವಲ್ಪ ಜಾಸ್ತಿ ಇದ್ದಾರೆ, ನಾವು ಜಾಸ್ತಿ ಉಪ್ಪು ಸಾಂಬಾರನ್ನು ಮಾಡ್ಕೋಬೇಕು ಅಂತಾದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಇಲ್ಲಿ ನಾವು ನಾವಿಬ್ಬರೇ ಎಲ್ಲ ಮಧ್ಯಾಹ್ನ ಟೈಮಲ್ಲಿ, ಹಾಗಾಗಿ ಒಂದು 8 ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಬೇಯಿಸಿಟ್ಕೊಂಡ್ರೆ ಬೇಡ ಅಂತೇಳಿದ್ರೆ ತೆಗಿಬಹುದು. ಇನ್ ಕೇಸ್ ಕಡಿಮೆ ಬೇಯಿಸ್ಕೊಂಡಿದ್ದೀವಿ ಅಂತೇಳಿದ್ರೆ ಒಂದೆರಡು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಕಿವುಚ್ಕೊಂಡ್ರೆ ಆಗುತ್ತೆ. ಸೊ ಹಾಗಾಗಿ ಇದಿಷ್ಟನ್ನು ಹಾಕಿಬಿಟ್ಟು ನಾನು ಇವಾಗ ವಿಸಲ್ಗೋಸ್ಕರ ಇಡ್ತಾಯಿದ್ದೀನಿ. ನೀರು ಅಷ್ಟೇ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಂಡ್ರೆ ತುಂಬಾ ಇದು ತುಂಬ ಗಟ್ಟಿ ಅಂತೂ ಆಗಲ್ಲ ಇದು. ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕೋಬೇಕಾಗುತ್ತೆ. ಫಸ್ಟು ಒಂದೆರಡೆರಡು ವಿಷಲ್ ಅಷ್ಟೇ ಹಾಕ್ಸ್ಕೊಂಡಿದ್ದೀನಿ. ಇವಾಗ ಬೆಂದಿರ್ತಕ್ಕಂಥ ಬದನೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಹಾಗೆಯೇ ಟೊಮೊಟೊ ಎಲ್ಲವನ್ನು ಸಹ ನಾನು ಸಪ್ರೇಟಾಗಿ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಹೀರೆಕಾಯಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಜೊತೆ ಸ್ವಲ್ಪ ನುಗ್ಗೆ ಸೊಪ್ಪು ಸಹ ಇತ್ತು, ಸೊ ಅದನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ತರಕಾರಿ ಸೊಪ್ಪುಗಳು ಎಲ್ಲವನ್ನು ಹಾಕ್ಕೊಂಡು ಯಾವಾಗ ಸಾಧ್ಯ ಆಗುತ್ತೋ ಆವಾಗ ಹೆಲ್ದಿಯಾಗಿ ಊಟವನ್ನು ಮಾಡ್ಬೋದು. ಹಾಗೆ ಈ ನುಗ್ಗೆ ಸೊಪ್ಪಿನ ಜೊತೆ ನುಗ್ಗೆಕಾಯಿ ಹೂವು ಸಹ ಇತ್ತು, ಎಲ್ಲವನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಇದೆಲ್ಲವನ್ನು ಫಸ್ಟೇ ಸೇರಿಸ್ಕೊಂಡ್ರೆ ಉಪ್ಪು ಸಾಂಬಾರು ಕಹಿ ಬರುತ್ತೆ. ಹಾಗಾಗಿ ನಾನು ಒಂದೆರಡು ವಿಷಲ್ ಹಾಕ್ಸ್ಬಿಟ್ಟು ಅದಾದ ನಂತರ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನುಗ್ಗೆ ಸೊಪ್ಪನ್ನು ಹಾಕಿದ ನಂತರ ನಾನು ಮತ್ತೆ ಅದನ್ನು ಕ್ಲೋಸ್ ಮಾಡಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇದೇ ರೀತಿಯಾಗಿಯೇ ಓಪನ್ ಆಗಿಯೇ ಬೇಯಿಸ್ಕೊಳ್ತೀನಿ. ಕ್ಲೋಸ್ ಮಾಡಿದ್ರೆ ನುಗ್ಗೆ ಸೊಪ್ಪು ತುಂಬ ಕಹಿ ಬರುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡ್ಕೊಂಡಾದ ನಂತರ ನಾವು ಅದನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋಬಾರ್ದು. ಇದಾದ ನಂತರ ಒಂದು ಸ್ವಲ್ಪ ಹಾಲನ್ನು ಸಹ ಹಾಕೊಳ್ತಾ ಇದ್ದೀನಿ. ಹಾಲು ಹಾಕೊಳ್ಳೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ, ಹಾಗಾಗಿ ನಾನು ಹಾಲನ್ನು ಯೂಸ್ ಮಾಡ್ಕೊಳ್ತೀನಿ. ಕೆಲವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಬೇಡ, ಯಾಕಂದರೆ ಕೆಲವರು ಹಾಲನ್ನು ಹಾಕಿದ್ರೆ ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಬಟ್ ಹಾಲನ್ನು ಹಾಕಿದ್ರೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಸೊ ಟೇಸ್ಟ್ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥವ್ರು ಅದನ್ನು ಯೂಸ್ ಮಾಡ್ಕೊಳ್ಳೋದು ಬೇಡ. ಇವಾಗ ಎಲ್ಲನೂ ಚೆನ್ನಾಗಿ ಬೆಂದಾಗಿದೆ. ಇವಾಗ ಒಂದು ಕಡೆ ನಾನು ಇದನ್ನೆಲ್ಲನೂ ಸೋದಿಸ್ಕೊಳ್ತೀನಿ. ಇವಾಗ ನೋಡಿ ಸಾಂಬಾರನ್ನು ತೋರಿಸ್ತೀನಿ ಎಷ್ಟೊಂದು ಗಟ್ಟಿ ಬಂದಿದೆ ಅಂತೇಳಿ. ಈ ಹಸಿ ಕಾಳುಗಳನ್ನು ಹಾಕ್ಕೊಂಡು ನಾವು ಸಾಂಬಾರನ್ನು ಮಾಡುವಾಗ ಆ ಸಾಂಬಾರು ಸಾಮಾನ್ಯವಾಗಿ ಗಟ್ಟಿ ಬರಲ್ಲ. ಸೊ ಹಾಗಾಗಿ ಹಾಲನ್ನು ಹಾಕ್ಕೊಂಡು ಯೂಸ್ ಮಾಡಿಕೊಂಡ್ರೆ ಸಾಂಬಾರು ಸಹ ತುಂಬ ಟೇಸ್ಟಾಗಿ ಬರುತ್ತೆ, ಹಾಗೆಯೇ ಗಟ್ಟಿನೂ ಸಹ ಬರುತ್ತೆ. ಹಾಗಾಗಿ ನಾನು ಹಾಲನ್ನು ಇದ್ರ ಜೊತೆ ಸೇರಿಸ್ಕೊಳ್ತೀನಿ. ಇವಾಗ ಈ ಉಪ್ಪು ಸಾಂಬಾರು ರೆಡಿಯಾಗಿದೆ. ಇವಾಗ ನಾವು ಬೇಯಿಸಿ ಇಟ್ಕೊಂಡಿದ್ದಂತಹ ಎಲ್ಲವನ್ನು ಸಹ ಇದ್ರ ಜೊತೆ ಸೇರಿಸ್ಕೊಂಡು ನಾವು ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ನಮಗೆ ಕೈಗೊಜ್ಜು ಸಹ ರೆಡಿ ಆಗುತ್ತೆ. ಸೊ ಅದನ್ನು ಸಹ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮೊದಲಿಗೆ ಇಲ್ಲಿ ನಾನು ಸಾಂಬಾರು ಬಿಸಿ ಇರುವಾಗಲೇ ಸ್ವಲ್ಪ ಎಷ್ಟು ಬೇಕಾಗುತ್ತೋ ಹುಳಿಗೆ ಅಷ್ಟು ಹುಣಸೆ ಹಣ್ಣನ್ನು ನಾನಿಲ್ಲಿ ಇದ್ರ ಜೊತೆ ಸ್ವಲ್ಪ ನೆನೆಸಿ ಬಿಡ್ತಾಯಿದ್ದೀನಿ. ಬಿಸಿ ಇರುವಾಗಲೇ ನೆನೆಸಿ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಹುಳಿ ಬಿಟ್ಕೊಳ್ಳುತ್ತೆ ಅಂತೇಳಿ. ಇದು ಸ್ವಲ್ಪ ತಣ್ಣಗಾಗೋ ತನಕ ನಾನು ಇವಾಗ ತೆಗೆದಿಟ್ಕೊಂಡಿದ್ವಲ್ಲ ಬದನೆಕಾಯಿ, ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲವನ್ನು ಸ್ವಲ್ಪ ಬದನೆಕಾಯಿನ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಹುಳ ಇರ್ತಕ್ಕಂಥದ್ದು ಇರುತ್ತೆ. ಸಾಮಾನ್ಯವಾಗಿ ಇದನ್ನು ಉಳುಕು ಬದನೆಕಾಯಿ ಅಂತಲೂ ಸಹ ಕರೀತಾ ಇರ್ತಾರೆ. ನಾವು ಮೇಲೆ ನೋಡುವಾಗ ಚೆನ್ನಾಗೇ ಇರುತ್ತೆ, ಒಳಗಡೆ ಏನಾದರೂ ಹುಳು ಅಂಥದ್ದು ಏನಾದ್ರು ಇರುತ್ತೆ ಅಂತೇಳಿ ಒಂದು ಟೈಮು ಚೆಕ್ ಮಾಡ್ಕೋಬೇಕಾಗುತ್ತೆ. ನಾನು ಚೆಕ್ ಮಾಡ್ಕೊಂಡಿದ್ದೀನಿ, ಇದರಲ್ಲಿ ಏನೂ ಇಲ್ಲ. ಸೊ ಎಲ್ಲವನ್ನು ಸೇರಿಸಿದು ನುಣ್ಣಗಾಗೋ ತನಕ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶರ್ ಇದ್ರೂ ಸಹ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಇರೋ ಟೈಮಲ್ಲಿ ಮಾಡಿಕೊಂಡ್ರೆ ಬೇಗ ಬೇಗನೆ ಚೆನ್ನಾಗಿ ಈ ಥರ ನುಣ್ಣಗಾಗುತ್ತೆ. ಇಲ್ಲ ಸ್ವಲ್ಪ ಹಾರೋಗ್ಬಿಟ್ರೆ ಈ ಥರ ಸ್ಮ್ಯಾಶರ್ ಯೂಸ್ ಮಾಡ್ಕೋಬೇಕಾಗುತ್ತೆ. ಬಿಸಿ ಇರೋ ಟೈಮಲ್ಲಿ ಕೈ ತುಂಬ ಬಿಸಿ ಬಿಸಿ ಅನಿಸುತ್ತಲ್ವ, ಸೊ ಹಾಗಾಗಿ ನಾನು ಈ ರೀತಿಯಾಗಿ ಯೂಸ್ ಮಾಡ್ತೀನಿ. ಮತ್ತು ಹಸಿಮೆಣಸಿನ್ಕಾಯಿ ಇದೆಯಲ್ವಾ, ಸೊ ಹಾಗಾಗಿ ಕೆಲವ್ರಿಗೆ ಹಸಿಮೆಣಸಿನ್ಕಾಯಿ ಮುಟ್ಟಿದ್ರೆ ತುಂಬ ಯಾವಾಗಲೂ ಒಂದಿನ ಪೂರ್ತಿ ಖಾರ ಹೊಡಿತಾ ಇರುತ್ತಲ್ವ, ಸೊ ಹಾಗಾಗಿ ನಾನು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ತೀನಿ. ಇವಾಗ ಅದೆಲ್ಲ ಆದ ನಂತರ ಇದು ಸಹ ಉಪ್ಪು ಸಾಂಬಾರಲ್ಲಿ ಹಾಕಿದ್ದಂಥ ಹುಣಸೆಹಣ್ಣು ಉಪ್ಪು ಸಾಂಬಾರು ಎಲ್ಲನೂ ಸಹ ಸ್ವಲ್ಪ ತಣ್ಣಗಾಗಿತ್ತು. ಇವಾಗ ನಾನು ಹಾಕಿದಂತಹ ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಡು ಅದನ್ನು ತೆಗೆದುಬಿಡ್ತಾ ಇದ್ದೀನಿ, ಅದರ ಸಿಪ್ಪೆ ಎಲ್ಲವನ್ನು. ಇದು ರೆಡಿಯಾಗಿದೆ. ಇವಾಗ ಇದ್ರ ಜೊತೆ ನಾನು ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಕಿವುಚಿ ಇಟ್ಕೊಂಡಿದ್ದಂತಹ ಬದನೆಕಾಯಿ, ಟೊಮೊಟೊ ಮತ್ತು ಹಸಿ ಮೆಣಸಿನ್ಕಾಯಿಯನ್ನು ಇದ್ರ ಜೊತೆ ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿಯನ್ನು ಸಹ ನಾನು ಇದ್ರ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 4 ಸೀಳು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿಗೆ ಆಲ್ರೆಡಿ ನಾವು ಹುಣಸೆಹಣ್ಣು ಹಾಕಿದ್ದೀವಲ್ವ, ಒಂದು ಸ್ವಲ್ಪ ಫ್ಲೇವರ್ಗೆ ಅಂತೇಳಿ ನಿಂಬೆ ಹುಳಿಯನ್ನು ಹಾಕ್ಕೊಂಡ್ರೆ ಆಯಿತು. ಎಲ್ಲವನ್ನು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಂತ ಹೇಳಿದ್ರೆ ಕೈಯಲ್ಲೂ ಸಹ ಕಿವುಚ್ಕೊಳ್ಳಿ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಹಸಿಮೆಣಸಿನ್ಕಾಯನ್ನು ಸೇರಿಸಿರೋದ್ರಿಂದ ತುಂಬ ಉರಿ ಉರಿ ಅನಿಸುತ್ತೆ ಕೈಯೆಲ್ಲ. ಸೊ ಹಾಗಾಗಿ ನಾನು ಸ್ಪೂನನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಬೇಕಂತ ಹೇಳಿದ್ರು ಕಿವುಚ್ಕೊಳ್ಳಿ. ಇದಾದ ನಂತರ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು, ಆಲ್ರೆಡಿ ನಾವು ಉಪ್ಪು ಸಾಂಬಾರಿಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀವಿ. ಇವಾಗ ಬೇಕಂತ ಹೇಳಿದ್ರೆ ಕೊನೆಯಲ್ಲಿ ಮತ್ತೆ ಇವಾಗ ಬದನೆಕಾಯಿ ಅದೆಲ್ಲ ಕಿವುಚಿರ್ತೀವಲ್ವ, ಸ್ವಲ್ಪ ಸಪ್ಪೆ ಅಂತ ಅನಿಸುತ್ತೆ. ಹಾಗಾಗಿ ಕೊನೆಯಲ್ಲಿ ಬೇಕಂತ ಹೇಳಿದ್ರೆ ನಾವು ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಇವಾಗ ನನಗೆ ಸ್ವಲ್ಪ ಉಪ್ಪು ಬೇಕಿತ್ತು, ಸೇರಿಸ್ಕೊಂಡೆ. ನಾನಿವಾಗ ಬದನೆಕಾಯಿ ಗೊಜ್ಜನ್ನು ಪ್ರಿಪೇರ್ ಮಾಡೋ ಗ್ಯಾಪಲ್ಲೇ ಮುದ್ದೆಗೂ ಸಹ ಇಕ್ಕಿದ್ದೆ, ಮುದ್ದೆಯನ್ನು ಸಹ ಪ್ರಿಪೇರ್ ಮಾಡಿಕೊಂಡೆ. ನಾನಿವಾಗ ಮಧ್ಯಾಹ್ನ ಟೈಮಲ್ಲಿ ಮುದ್ದೆಯನ್ನು ಮಾಡಿಕೊಂಡೆ, ಅದ್ರ ಜೊತೆ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ರೈಸ್ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ತಿಂದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಾಮಾನ್ಯವಾಗಿ ನಾವು ಒಂದೇ ರೀತಿಯಾದಂತಹ ಅಡುಗೆಗಳನ್ನ ಮಾಡ್ತಾಯಿದ್ರೆ ಸ್ವಲ್ಪ ಅಷ್ಟೊಂದು ಟೇಸ್ಟಾಗಿ ಇಷ್ಟಪಟ್ಟು ಯಾರೂ ತಿನ್ನಲ್ಲ. ಸೊ ಹಾಗಾಗಿ ಈ ರೀತಿ ಡಿಫ್ರೆಂಟಾಗಿ ಸ್ವಲ್ಪ ಟ್ರೈ ಮಾಡ್ಬೋದು. ಹಾಗೆ ಪಲ್ಯನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ನಾನು ಒಗ್ಗರಣೆಯನ್ನು ಹಾಕ್ಕೊಂಡಿಲ್ಲ. Zero oil lunch ಇವತ್ತು. ಯಾವುದಕ್ಕೂ ಸಹ ಒಂದು ಸ್ವಲ್ಪನೂ ಎಣ್ಣೆಯನ್ನು ನಾನು ಯೂಸ್ ಮಾಡ್ಕೊಂಡಿಲ್ಲ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದೇ ರೀತಿಯಾದಂಥ ಸಾಂಬಾರನ್ನು ತಿಂದು ಬೇಜಾರಾಗಿದ್ದರೆ ಈ ರೀತಿಯಾಗೂ ಸಹ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂತು ಅಂತೇಳಿ ನನ್ನ ಜೊತೆನೂ ಸಹ ಶೇರ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಸಹ ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.